ಎರಡು ಅನುಪಾತ ಮೂರರಲ್ಲಿ ಆ ಒಂದು ಸೈಜಿನ ಪ್ರಕಾರ ಮಾಡಿದಿರ್ಬೇಕು. ನಾಲ್ಕನೇದೇನಪ್ಪಾ ಅಂದ್ರೆ ಆ ರಾಷ್ಟ್ರಧ್ವಜಕ್ಕೆ ಆಯಾ ಬಣ್ಣದಕ್ಕೆ ಸಂಬಂಧಪಟ್ಟದಾಗೆ ನಾಲ್ಕು ಮೂಲೆಗಳಲ್ಲಿ ಭದ್ರತೆಯಿಂದ ಒಲಿದಿರಬೇಕು. ನಾಲ್ಕು ಮೂಲೆಗಳಲ್ಲಿ ಒಲಿದಿರಬೇಕು ಅಂತ ಹೇಳ್ತಾರೆ. ತೋರಿಸ್ತೀನಿ ನಾನು. ಐದನೇದೇನಪ್ಪಾ ಅಂದ್ರೆ ಮೊಬೈಲ್ ಖರೀದಿ ಮಾಡಕ್ ಹೋದ್ರೆ ಮೊಬೈಲ್ ಏನಪ್ಪಾ ಅಂದ್ರೆ ಸುಮ್ಮನೆ ನಾವು ತಗೊಂಡ್ಬಿಡ್ತೀವ? ಕಂಪ್ನಿ ನೋಡ್ತೀವಿ, ಯಾವ್ದು ಕಂಪ್ನಿ ಚೆನ್ನಾಗಿದೆ ಏನಿಲ್ಲ ಏನಿಲ್ಲ ಅಂತ ಹೇಳಿ ಅವೆಲ್ಲ ನೋಡಿ ಅದಕ್ಕೆ ಆ ಕಂಪ್ನಿ ಮಾರ್ಕ್ ಇದೆಯಲ್ಲ ಅಂತ ನೋಡಿ ತಗೋತೀವಿ, ಸುಮ್ಮನೆ ತಗೊಳ್ಳೋದಿಲ್ಲ. ಅದೇ ರೀತಿಯಾಗಿ ಕೂಡ ಧ್ವಜಕ್ಕೂ ಕೂಡ ಏನಪ್ಪಾ ಅಂದ್ರೆ ಒಂದೇನ್ ಮಾಡಿದ್ದಾರೆ, ಆ ಐದು ಲಕ್ಷಣಗಳು ಇರುವ ಒಂದು ಧ್ವಜವನ್ನು ನೋಡ್ಬೇಕು ಅಂತ ಹೇಳ್ತಾರೆ. ಸರಿನಾ? ಒಂದಿಬ್ರು ಯಾರನ್ನ ಹೈಟ್ ಇದ್ದವ್ರು ಬರ್ರಪ್ಪ, ಎರಡು ಹುಡುಗರು ಬರ್ರಿ, ಬಾಯ್ಸ್ ಹೈಟ್ ಇದ್ದವ್ರು ಬರ್ರಿ. ಹಾ ಬೇಗ. ಅಧಿಕೃತವಾದ ರಾಷ್ಟ್ರಧ್ವಜವನ್ನು ನೋಡ್ಬೇಕಾದ್ರೆ ನಾಲ್ಕು ಬಣ್ಣಗಳು ಸಮಾನವಾಗಿ ಕಾಣ್ಬೇಕು. ಕಾಣಿಸ್ತಾ ಇದೆಯಾ? ಏನ್ ಜಾಸ್ತಿ ಇಲ್ಲ, ಯಾವ್ದಿಲ್ಲಲ್ಲ? No doubt? S. ಈಗೇನಪ್ಪಾ ಅಂದ್ರೆ ಒಂದನೇ ದಿನದ ಬಟ್ಟೆ ಏನಪ್ಪಾ ಎದ್ರದಿದೆ ಅಂದ್ರೆ ಇದು ಇದು ಖಾದಿ ಬಟ್ಟೆ ಇದೆ, ಇದು ರೇಷ್ಮೆದಲ್ಲ, ಖಾದಿ ಬಟ್ಟೆ ಇದು. ಇಲ್ಲಾಂದ್ರೆ ರೇಷ್ಮೆ ಬಟ್ಟೆನ ಯೂಸ್ ಮಾಡ್ಬೇಕು, ಎರಡರ ಒಂದು. ಹೌದಾ? ಒಂದನೇ ಲಕ್ಷಣ ಓಕೆ. ಎರಡನೇ ಲಕ್ಷಣ ಬಣ್ಣಗಳು ಕೂಡ ಕರೆಕ್ಟ್ ಇದೆ. ಆಮೇಲೆ ನೀನ್ ಈ ಕಡೆ ಮಾಡು, ನೀ ಆ ಕಡೆ ಹೋಗಪ್ಪ, ಹಿಂಗೆ ಇದು ಬದಲಿ ಮಾಡಿ ಈಗ. ಹಾ ನೋಡಿ, ಎರಡೂ ಕಡೆಯಿಂದ ನೋಡಿದ್ರು ಕೂಡ ಕರೆಕ್ಟ್ ಆಗಿರ್ಬೇಕು, ಹೌದಲ್ವಾ? ಆ ಕಡೆಯಿಂದ ನೋಡಿದೀವಿ ಕರೆಕ್ಟ್ ಆಯ್ತು, ಈ ಕಡೆಯಿಂದ ನೋಡಿದ್ರು ಕರೆಕ್ಟ್ ಆಯ್ತು. ಈಗ ಸೈಜ್ ಹೇಳಿದ್ರು ಎರಡು ಅನುಪಾತ ಮೂರು ಅಂತ ಹೇಳಿದ್ರು. ಎರಡು ಅನುಪಾತ ಅಂದ್ರೆ ಹಿಂಗ ಉದ್ದ ಏನಪ್ಪಾ ಅಂದ್ರೆ ಎರಡು ಫೀಟ್ ಇದ್ರೆ ಹಿಂಗ ಅಡ್ಡ ಏನ್ ಮಾಡ್ಬೇಕು, ಮೂರ್ ಇರ್ಬೇಕು. ಹಿಂಗ ಎರಡಿದ್ರೆ ಮೂರು. ಈ ಒಂದು ಸೈಜ್ ನಲ್ಲಿ ಎರಡು ಅನುಪಾತ ಮೂರರಲ್ಲಿ ರಾಷ್ಟ್ರಧ್ವಜಗಳು ತಯಾರಾಗ್ತವೆ. ಇದಕ್ಕಿಂತ ದೊಡ್ಡ ದೊಡ್ಡ ಇರ್ತವೆ, ಇನ್ನೂ ದೊಡ್ಡ ಇರ್ತವೆ, ಇನ್ನೂ ದೊಡ್ಡದಿರ್ತವೆ. ಸರಿನಾ? ಕನಿಷ್ಠ ಏನಂದ್ರೆ ಟೂ ಬೈ ತ್ರೀ, ಎರಡು ಫೀಟ್ ಹಿಂಗಿರ್ಬೇಕು, ಮೂರು ಫೀಟ್ ಹಿಂಗಿರ್ಬೇಕು. ಆ ಧ್ವಜಗಳನ್ನು ಬಳಸಬೇಕು ಅಂತ ಹೇಳ್ತಾರೆ. ಸರಿನಾ? ಆಮೇಲೆ ನಾಲ್ಕನೇ ಲಕ್ಷಣ ನೋಡಿ, ಕೇಸರಿಗೆ ಅಡ್ಡಪಟ್ಟಿಯಾಗಿ ಹೊಲ್ದಿದ್ದಾರೆ, ಕೆಳಗೂ ಕೂಡ ಹಸಿರಿಗೆ ಹೊಲ್ದಿದ್ದಾರೆ, ಇಲ್ಲಿ ಕೂಡ ಹೊಲ್ದಿದ್ದಾರೆ, ಇಲ್ಲಿ ಕೂಡ ಹೊಲ್ದಿದ್ದಾರೆ. ನಾಲ್ಕು ಮೂಲೆಗಳು ಹೊಲಿತಾರೆ. ಯಾಕಂದ್ರೆ ರಾಷ್ಟ್ರಧ್ವಜ ಹಿಂಗೆ ಹಾರವಾಡುವಾಗ ಹರಿಬಾರದು, ಭದ್ರತೆಯಾಗಿ ಇರ್ಬೇಕು ಅಂತ ಹೇಳ್ತಾರೆ. ನೀನ್ ಈ ಕಡೆ ಬಾ, ಈ ಕಡೆ. ಈಗ ಐದನೇದೇನಪ್ಪಾ ಅಂದ್ರೆ ನಾವು ಏನ್ ನೋಡ್ಬೇಕು, ಇದಕ್ಕೆ I S I mark ಇದೆಯಾ ಇಲ್ಲ ನೋಡಿ. I S I mark ಕಾಣ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಈ ಕಡೆ ಕಾಣಿಸ್ತಾ ಇದೆಯಪ್ಪ? ಸರಿ ಹಾ, ನೋಡಿ ಇಲ್ಲಿ I S I mark ಕಾಣಿಸ್ತಾ ಇದೆ. ಇದೇನಪ್ಪಾ ಅಂದ್ರೆ ಖಾದಿ ಭಂಡಾರದಲ್ಲಿ ತಯಾರು ಮಾಡಿದ್ದಾರೆ, ಗರಗ್, ನಮ್ಮ ಕರ್ನಾಟಕದ ಗರಗ್ನಲ್ಲಿ ತಯಾರು ಮಾಡಿದ್ದಾರೆ. ಇದರ ಬೆಲೆ ಏನಪ್ಪಾ ಅಂದ್ರೆ ಎರಡು ಸಾವಿರದ ಅರವತ್ತೊಂಬತ್ತು ರೂಪಾಯಿ ಈ ರಾಷ್ಟ್ರದ ಧ್ವಜದ ಬೆಲೆ. ಸರಿನಾ? ಈ ಒಂದು ಏನಪ್ಪಾ ಅಂದ್ರೆ ಅಧಿಕೃತವಾದ ರಾಷ್ಟ್ರಧ್ವಜವನ್ನು ನಾವು ಇಡಬೇಕು ಅಂತ ಹೇಳ್ತಾರೆ. ಇದು ಇಂಥದ್ದು ನೋಡಿದ್ರೆ ಇದು ಅಧಿಕೃತವಾದ ರಾಷ್ಟ್ರಧ್ವಜ. ಸರಿನಾ? ರೈಟ್. ಇದು ನಾವು ಅಧಿಕೃತವಾಗಿ ನೋಡಿದ್ವಿ, ಹೌದಲ್ವಾ? ಈಗ ಇಂಥವೇ ಏನಪ್ಪಾ ಅಂದ್ರೆ ಬೇರೆ ಧ್ವಜಗಳು ಕೂಡ ಇರ್ತವೆ, ಅವು ಸ್ವಲ್ಪ ನೋಡೋಣ, ಇದರಲ್ಲಿ ಏನ್ ಲಕ್ಷಣ ಇದೆ ಏನಿಲ್ಲ ಅನ್ನೋದು ನೋಡೋಣ. ಸರಿನಾ?
ಇದು ನೋಡ್ರಿ, ಈ ಐದು ಲಕ್ಷಣಗಳಲ್ಲಿ ಯಾವ ಲಕ್ಷಣ ಇದ್ರಾಗ ಸರಿ ಇದೆ? ಸರಿ ಇದ್ದಿದ್ದು ಹೇಳ್ಬೇಕು ಮೊದಲು, ಆಮೇಲೆ ಏನ್ ಕಡಿಮೆ ಇದ್ದದ್ದು ಹೇಳ್ಬೇಕು. ಭದ್ರತೆ ಆದ ಮತ್ತೆ ಬಣ್ಣಗಳು, ಮತ್ತೆ ಇದೇನಪ್ಪಾ ಅಂದ್ರೆ ಖಾದಿ ಬಟ್ಟೆದೇ ಇದೆ, ಅಳತೆನ ಕೊರ ಕರೆಕ್ಟ್ ಇದೆ, ಇಲ್ಲ ಅಂತಿಲ್ಲ, ಬಣ್ಣನ ಕರೆಕ್ಟ್ ಇದೆ. ಏನ್ ಮಾಡಿದ್ರೆ ಕಲಿ ಆಗ್ಬಿಟ್ಟಿದೆ, ಹೌದಲ್ವಾ? ಇಂಥ ಧ್ವಜನ ಆರಿಸ್ಬೋದಾ? ಆರ್ಸಕ್ ಬರಲ್ಲ ಇದು. ಇದಕ್ಕೆ ಏನಂತೀವಿ ನಾವು? ಡ್ಯಾಮೇಜ್ ಫ್ಲಾಗ್ ಅಂತೀವಿ. ಏನಂತೀವಿ? ಡ್ಯಾಮೇಜ್ ಅಂದ್ರೆ ಇದು ಕೆಲ್ಸಕ್ಕೆ ಬರಲ್ಲ ಅಂತ. ಇದೇನಪ್ಪಾ ಅಂದ್ರೆ ಹಳೇದಾಗಿದೆ. ನಾವೆಲ್ಲ ಅರ್ಧ ಬಟ್ಟೆಗಳು, ಹೊಲ್ಸಾದ ಬಟ್ಟೆಗಳು ಉಡ್ತೀವ, ಬರಲ್ಲ. ಅದೇ ರೀತಿಯಾಗಿ ಇದು ಕೂಡ ಇವು ರಾಷ್ಟ್ರೀಯ ಹಬ್ಬಗಳಲ್ಲಿ ಯೂಸ್ ಮಾಡಂಗಿಲ್ಲ, ಸರಿನಾ? ಅಬ್ಸರ್ವ್ ಮಾಡ್ರಿ, ಏನ್ ಕಡಿಮೆ ಅದ? ಅಳತೆ ಕಡಿಮೆ ಅದ. ಮತ್ತ ಅಳತೆನ ಇಲ್ಲ, ಬಟ್ಟೆ ಇದು ಮುರಿದಿಲ್ಲ, ಹೌದಲ್ವಾ? ರಾಷ್ಟ್ರೀಯ ಇಲ್ಲ. ಇದಕ್ಕೇನಪ್ಪ ಅಂದ್ರೆ ಯಾವ ರೀತಿ ಆಯ್ತು. ಇಂಥ ಧ್ವಜಗಳು ಯಾಕೆ ಮಾಡ್ತಾರೆ ಸರ್? ಸರ್ಕಾರ ಅಂದ್ಮೇಲೆ ಏನಪ್ಪಾ ಅಂದ್ರೆ ಅಧಿಕೃತವಾದ ಧ್ವಜನೆ ಮಾಡ್ಬೇಕಲ್ರಿ, ಬೇರೆ ಯಾಕೆ ಮಾಡ್ಬೇಕು? ಬಳಸ್ಬಾರ್ದಲ್ಲ, ಹೌದಲ್ವಾ? ಇದನ್ನ ಇದೆ, ಪಾಲಿಸಿ ಇದೆ, ಹೌದಲ್ವಾ? ಬರೆದಿರ್ತಲ್ಲ. ಇದು ಹರ್ ಘರ್ ತಿರಂಗ ಟೈಮ್ನಾಗ ಏನಪ್ಪಾ ಅಂದ್ರೆ ಎಲ್ಲರ ಮನ್ಯಾಗ ತಿರಂಗ ಆರ್ಲಿ ಅಂತ ಹೇಳಿ ಇದನ್ನು ಜೆರಾಕ್ಸ್ ಕಾಪಿ, ಇದು ಡೂಪ್ಲಿಕೇಟ್, ಹೌದಲ್ವಾ? ನಾವು ಯಾವ್ದಾದ್ರು ಜೆರಾಕ್ಸ್ ಮಾಡ್ಕೊಂಡ್ ಬರ್ತೀವಿ ಕಾಪಿ, ಒರಿಜಿನಲ್ ಬೇರೆ, ಡೂಪ್ಲಿಕೇಟ್ ಬೇರೆ. ಒರಿಜಿನಲ್ ಅಂದ್ರೆ ಏನಪ್ಪಾ ಅಂದ್ರೆ I S I mark ಇರಬೇಕು, ಅಳತೆ ಇರಬೇಕು, ಯಾವ ಸಂಸ್ಥೆ ತಯಾರು ಮಾಡಿದೆ ಏನಿಲ್ಲ ಅಂತೇಳಿ ಅದು ಒರಿಜಿನಲ್ ಧ್ವಜಗಳು. ಇವೇನಪ್ಪಾ ಅಂದ್ರೆ ಧ್ವಜಗಳನ್ನು ಬಳಸಬಹುದು, ಇಂಥ ಧ್ವಜಗಳನ್ನು ಬಳಸಕ್ ಬೇಕಾಗತ್ತೆ ಅಂತ ಹೇಳಿ ಇಂಥ ಧ್ವಜಗಳನ್ನು ಮಾಡ್ತಾರೆ. ಈಗ ನಾವೇನ್ ಮಾಡ್ತೀವಿ, ಕೆಲವೊಂದು ಏನಪ್ಪಾ ಇದೇ ತಗೊಂಡು ಏನಪ್ಪಾ ಅಂದ್ರೆ ರಾಷ್ಟ್ರೀಯ ಹಬ್ಬಗಳಲ್ಲಿ ಇಂಥ ಧ್ವಜಕ್ಕೆ ಕಂಬಕ್ಕೆ ಏನಪ್ಪಾ ಅಂದ್ರೆ ಯೂಸ್ ಮಾಡಂಗಿಲ್ಲ. ಅದನ್ನ ಏನಪ್ಪಾ ಅಂದ್ರೆ ಒಂದು ಮೂರ್ ನಾಲ್ಕು ದಿನ ಅಡ್ವಾನ್ಸ್ ಏನಪ್ಪಾ ಅಂದ್ರೆ ಖಾದಿ ಭಂಡಾರಕ್ಕೆ ಹೋಗಿ ಅಡ್ವಾನ್ಸ್ ಆಗಿ ತಗೋಬೇಕು. ಅವತ್ತಿಂದ ಅವತ್ತೇ ಸಿಗಂದ್ರೆ ಸಿಗಲ್ಲ, ಅವತ್ತಿಂದ ಅವತ್ತೇ ಅಂದ್ರೆ ಸಿಗೋದಿಲ್ಲ. ಅಡ್ವಾನ್ಸ್ ಆಗಿ ಹೋಗಿ ಒಂದ್ ಎರಡು ಮೂರು ದಿನ ಮೊದಲೇ ಏನಪ್ಪಾ ಅಂದ್ರೆ ಅಧಿಕೃತವಾದ ರಾಷ್ಟ್ರಧ್ವಜವನ್ನು ತೆಗೆದುಕೊಳ್ಬೇಕು. ಉಳಿದ ಧ್ವಜಗಳು ಏನಪ್ಪಾ ಅಂದ್ರೆ ಏನು I S I mark ಇಲ್ಲಾರದ ಧ್ವಜಗಳು ರ್ಯಾಲಿಗಳಲ್ಲಿ, ಆಮೇಲೆ ಪ್ರಭಾತ್ ಫೇರಿಗಳಲ್ಲಿ, ಡ್ರಾಮಾ ಮಾಡುವಾಗ. ಈಗ ಕ್ರಿಕೆಟ್ ಆಡ್ತಿರ್ತಾರೆ, ಕ್ರಿಕೆಟ್ ನೋಡಿದ್ರೆ ಎಲ್ಲರೂ ಅಲ್ಲಿ ಯಾರಾದ್ರೂ ನಮ್ಮ ಇಂಡಿಯಾದವ್ರು ಒಂದು ಸಿಕ್ಸ್ ಹೊಡೆದವಳು ಏನ್ ಮಾಡ್ತಾರೆ? ಧ್ವಜ ಹಾರಾಡ್ತಾರೆ. ಅದಂತ ಅದೇನಂದ್ರೆ ಇಂಥ ಧ್ವಜ ಇರಲ್ಲ, ಅದು ಅಧಿಕೃತವಾದ ಧ್ವಜ ಇರಲ್ಲ ಅಂತ ಕೊಡಲ್ಲ ಅವರಿಗೆ. ಎಂತ ಕೊಡ್ತಾರೆ? ಇಂಥ ಒಂದು ಪಾಲಿಶ್ ಇರ್ತಕ್ಕಂಥದ್ದು ಅಥವಾ ಖಾದಿ ಭಂಡಾರ ಇರ್ತಕ್ಕಂಥದ್ದು, ಅದಕ್ಕೆ I S I mark ಇಲ್ಲಾರ್ದು ಕೊಡ್ತಾರೆ. ಯಾಕಂದ್ರೆ ಅಲ್ಲಿ ಹಾರಾಡ್ಲಿ ಅಂತೇಳಿ. ಫ್ಲಾಗ್ ಕೋಡ್ ನಿಯಮದ ಪ್ರಕಾರ ಏನ್ ಹೇಳ್ತದೆ? ಉದ್ದೇಶಪೂರ್ವಕವಾಗಿ ಅಥವಾ ಉದ್ದೇಶಪೂರ್ವಕವಾಗಿ ಗೊತ್ತಿಲ್ಲಾರ್ದು ಬೇಕಂತಾನೆ ಏನಪ್ಪಾ ಅಂದ್ರೆ ಹರಿದು ಧ್ವಜ ಹಾರಿಸೋದಾಗಿರ್ಬೋದು. ಆ ಧ್ವಜ ಏನಪ್ಪಾ ಅಂದ್ರೆ ಕಾಲ್ ಕೆಳಗೆ, ಮೊಳಕಾಲ್ಕಿಂತ ಕೆಳಗೆ ಹೋಗಂಗಿಲ್ಲ. ಯಾಕಂದ್ರೆ ನಾವೆಲ್ಲರೂ ಭಾರತೀಯರೇನಪ್ಪಾ ಅಂದ್ರೆ ಗೌರವ ಪೂರ್ವಕವಾಗಿ ಈ ರಾಷ್ಟ್ರಧ್ವಜವನ್ನು ನಮ್ಮದು ಅಂತ ಹೇಳಿ ದಿನಾಂಕ ಇಪ್ಪತ್ತೆರಡು ಏಳನೆಯ ತಿಂಗಳ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಾವೆಲ್ಲರೂ ಇದನ್ನು ಅಧಿ ಅಂಗೀಕಾರವನ್ನು ಮಾಡಿಕೊಂಡಿದ್ದೇವೆ. ರಾಷ್ಟ್ರಧ್ವಜದ ಅಂಗೀಕಾರದ ದಿನ ಯಾವುದಪ್ಪ ಅಂದ್ರೆ ಇಪ್ಪತ್ತೆರಡು ಏಳನೇ ತಿಂಗಳ ಹತ್ತೊಂಬತ್ತು ನೂರ ನಲವತ್ತೇಳು. ಇದು ನಮ್ಮ ರಾಷ್ಟ್ರಧ್ವಜ ಅಂತ ನಾವು ಒಪ್ಕೊಂಡಿದ್ದೇವೆ, ಸರಿನಾ? ಇದಕ್ಕೆ ನಾವು ಯಾವುದೇ ಇರಲಿ, ನಾವು ಪ್ರಾಣವನ್ನಾದರೂ ಕೂಡ ಹೋದ್ರೂ ಪರವಾಗಿಲ್ಲ. ಎಷ್ಟೋ ಜನ ಮಿಲಿಟರಿದವ್ರು ಏನಪ್ಪಾ ಅಂದ್ರೆ ಈ ರಾಷ್ಟ್ರಧ್ವಜವನ್ನು ಹಾರಿಸ್ಬೇಕಾದ್ರೆ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕೂಡ ಪ್ರಾಣ ಕಳೆದುಕೊಂಡಿದ್ದಾರೆ, ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಕಳೆದುಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೆ ರಾಷ್ಟ್ರಧ್ವಜವನ್ನು ಎಲ್ಲೇ ನಾವು ನೆಲದ ಮೇಲೆ ಒಟ್ಟಾಳಕ್ಕಿಂದ ಬರಂಗಿಲ್ಲ. ನಾವೆಲ್ಲ ಸಣ್ಣ ಪರ ಪರ್ಪರಿಗಳು ಇನ್ನೊಂದೇನಪ್ಪ ಅಂದ್ರೆ ತಗೊಂಡಿರ್ತೀವಿ ರಾಷ್ಟ್ರೀಯ ಹಬ್ಬಗಳಲ್ಲಿ. ಜಾಸ್ತಿ ನಡೆದ ನಡೆಲಾರ್ದಂತ ನಡೆ ನಡೆದ ಆಡಾಡ್ತಕ್ಕಂಥ ಜಾಗದಲ್ಲಿ ಸ್ವಲ್ಪ ಆ, ತೆಗ್ಗಿನ ಗುಂಡಿಯನ್ನು ತೋಡಿ ಅವೆಲ್ಲ ಒಳಗೆ ಹಾಕಿ ಮುಚ್ಚಿಬಿಡ್ಬೇಕು. ಯಾಕಂದ್ರೆ ಅದು ಎಲ್ಬಂತಲ್ಲೇ ಹಾರಾಡಿ ಎಲ್ಬಂತಲ್ಲೇ ತುಳ್ಕಂತ ಹೋದ್ರೆ ಅದು ನಮಗೇನಾಗ್ತದೆ, ಅಗೌರವ ಮಾಡಿದಂಗೆ ಆಗುತ್ತೆ. ನಾವು ಅದನ್ನು ಅದನ್ನು ತಗೊಂಬಂದು ಒಂದ್ ಕಡೆ ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ತೆಗ್ಗು ಮಾಡಿ ಒಳಗ ಮುಚ್ಚಿ ಹಾಕ್ಬೇಕು. ಈಗ ಇಂಥ ಒಂದು ರಾಷ್ಟ್ರಧ್ವಜಗಳು, ಡ್ಯಾಮೇಜ್ ಆಗಿರ್ತಕ್ಕಂಥ ರಾಷ್ಟ್ರಧ್ವಜಗಳು, ಅರ್ಧ ಧ್ವಜಗಳು, ಇವು ಏನ್ ಮಾಡ್ತಾರೆ ನೋಡಿ. ರಾಷ್ಟ್ರಧ್ವಜ ಯಾವುದೇ ಕಾರಣಕ್ಕೆ ಒಗೆಯಂಗಿಲ್ಲ, ಡ್ರೈ ಕ್ಲೀನ್ ಮಾಡಂಗಿಲ್ಲ. ಅದು ಹೊಲಸಾಗಿದೆ ಏನಾಗಿದೆ ಅಂತೇಳಿ ಅದು ಸ್ವಲ್ಪ ಒಕ್ಕೊಂಬರ್ರಿ ತೊಳ್ಕೊಂಬರ್ರಿ ಅಂತ ಅಂತಾರೆ, ತೊಳಕ ತೊಳೆಯಂಗಿಲ್ಲ. ಯಾಕೆ ತೊಳೆಯಂಗಿಲ್ಲ? ಆ ಒಂದು ನೀರನ್ನು ತೊಳೆಯೋದ್ರಿಂದ ನಮ್ಮ ಮೋರಿಯ ನೀ ಆ ನೀರನ್ನು ಏನಪ್ಪಾ ಅಂದ್ರೆ ಎಲ್ಬಂತಲ್ಲೇ ಸೇರ್ಕೊಳ್ತದೆ. ಅದರ ಸಲುವಾಗಿ ಆ ನೀರನ್ನು ಕೂಡ ರಾಷ್ಟ್ರಧ್ವಜ ತೊಳೆಯಂಗಿಲ್ಲ. ಎರಡನೇದೇನಪ್ಪ ಅಂದ್ರೆ ರಾಷ್ಟ್ರಧ್ವಜಕ್ಕೆ ಇಸ್ತ್ರಿ ಕೂಡ ಮಾಡಂಗಿಲ್ಲ. ಸರ್ ಅದು ಎಲ್ಲ ಉಂಡಿ ಉಂಡೆ ಆಗಿದೆ, ಇಸ್ತ್ರಿ ಮಾಡ್ಕೊಂಬರ್ರಿ ಅಂತಾರೆ, ಇಸ್ತ್ರಿ ಕೂಡ ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ ಅಂತಂದ್ರೆ ಇಸ್ತ್ರಿ ಮಾಡೋದು ಕಳೆದುಕೊಳ್ತದೆ, ಅದ್ರ ಸಲುವಾಗಿ ಇಸ್ತ್ರಿ ಮಾಡಂಗಿಲ್ಲ, ಮತ್ತೇನಂದ್ರೆ ಒಗೆಯಂಗಿಲ್ಲ. ಆಮೇಲೆ ಮೂರನೇದು ಏನಪ್ಪಾ ಅಂತಂದ್ರೆ ಇದರಲ್ಲಿ ಪದಾರ್ಥಗಳನ್ನು ಹಾಕ್ಬೇಕಾದ್ರೆ ಒಳಗಡೆ ಈಗ ಅವು ಏನೋ ನಾವು ಬುಕ್ ಸ್ಟಾಲ್ ಅಲ್ಲಿ ಅಲ್ಲಿ ಇಲ್ಲಿ ಹೋದ್ರೆ ಅವು ಥರ್ಮೋಕೋಲ್ದ ಏನಪ್ಪಾ ಅಂದ್ರೆ ಕಲರ್ ಕಲರ್ ಮಾಡಿರ್ತಕ್ಕಂಥ ಒಂದು ಪ್ಯಾಕೆಟ್ ಕೊಟ್ಬಿಡ್ತಾರೆ ಅವ್ರು. ಆ ಪ್ಯಾಕೆಟ್ ತಂದು ಹಾಕಿದ್ವಿ ಅಂದ್ರೆ ಫಿಫ್ಟೀನ್ತ್ ಆಗಸ್ಟ್ ನಲ್ಲಿ ನಾವು ಹಾರಿಸುವಾಗ ಮಳೆ ಬರ್ತಿರ್ತದೆ. ಅವಾಗ ಹದಿನೈದನೇ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಅವಾಗ ಹೋಗಿ ಮಳೆ ಬರ್ತಿರ್ತದೆ, ಅದು ಹಾಳಾಗ್ಬಿಡ್ತದೆ. ಅದ್ರ ಸಲುವಾಗಿ ಕೋಡ್, ಫ್ಲಾಗ್ ಕೋಡ್ ಏನ್ ಹೇಳ್ತದೆ, ಯಾವುದೇ ಪದಾರ್ಥಗಳನ್ನು ಹಾಕಬಾರದು ಅಂತ ಒಂದ್ ಕಡೆ ಹೇಳ್ತದೆ. ಮತ್ತೆ ಏನ್ ಹೇಳ್ತದೆ ಅದರಲ್ಲೇ ಮೂರನೇ ಅಧಿನಿಯಮದಲ್ಲಿ ನಾಲ್ಕನೇದು ಏನ್ ಹೇಳ್ತದೆ, ಹಾಕುವುದಾದರೆ ಕೆಲವರಿಗೆಲ್ಲ ಮ್ಯಾಲಿಂದ ಹಿಂಗ್ ಬಿದ್ದಾಗ ಬಿಚ್ಚಿದಾಗ ಮ್ಯಾಲೆ ಏನು ಬಿದ್ರೆ ನಾನು ಧ್ವಜ ಹಾರಿಸಿನಿ, ನನ್ಗೆ ಚೆನ್ನಾಗಿ ಅನಿಸ್ತದೆ ಅಂತ ಹೇಳ್ತಾರೆ ಕೆಲವರು, ವಾದ ಮಾಡ್ತಾರೆ. ಅಲ್ಲಿ ಅವ್ರು ಏನ್ ಹೇಳ್ತಾರೆ, ಹಾಕುವುದಾದರೆ ಒಣ ಪದಾರ್ಥವನ್ನು ಅಂದ್ರೆ ನೀರು ಬಿಡಬೇಕು ಅಂತ ಹೇಳ್ತಾರೆ. ನೀರು ಮತ್ತು ಬಣ್ಣ ಬೀಳಾರದ ವಸ್ತುಗಳು ಅಂದ್ರೆ ಯಾವ? ಚುರುಮುರಿ, ಹೌದಲ್ವಾ? ವೈಟ್ ಥರ್ಮೋಕೋಲ್ ಹಾಕಿದ್ರು ನಡೀತದೆ, ಬಟ್ ಕಲರ್ಸ್ ಇರಬಾರ್ದು. ಇಲ್ಲ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ಇದು ಹೂ ಇಡ್ತಿರಲ್ಲ, ಪೇಪರ್ ಹೂವು ಅಂತ ಬರ್ತದೆ ರೆಡ್ ಕಲರ್, ಹೌದಲ್ವಾ? ಪೇಪರ್ ಹೂವು ಅಂಥದ್ದು ಏನಾದ್ರೂ ಹಾಕಿದ್ರೆ ಸ್ವಲ್ಪ ಹಾಕ್ಬೇಕು, ಭಾಳ ಹಾಕಂಗಿಲ್ಲ. ಸ್ವಲ್ಪ ಹಾಕಿ ಹಗುರವಾಗಿ ಧ್ವಜ ನಾವು ನೀವೆಲ್ಲರೂ ಕಾಪಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ, ಸರಿನಾ? ಆಮೇಲೆ ಈಗ ಮುಖ್ಯವಾದ ವಿಷಯಕ್ಕೆ ಬರೋಣ. ರಾಷ್ಟ್ರಧ್ವಜ ಕಟ್ತಾರಲ್ಲ ಸರ್, ಅದ್ರ ಪದ್ಧತಿಗಳು ಎಷ್ಟಿದಾವೆ, ಸರಿನಾ? ಆಚರಣೆ ಮಾಡೋದು ಎರಡು ಪದ್ಧತಿ, ಒಂದು ಸೈನಿಕ ಪದ್ಧತಿ, ಒಂದು ಸಾಮಾನ್ಯ ಪದ್ಧತಿ. ಆಮೇಲೆ ಇದು ಕಟ್ಟಬೇಕಾದ್ರೆ ಮೂರು ಪದ್ಧತಿಗಳಿವೆ. ರಾಷ್ಟ್ರಧ್ವಜವನ್ನು ಮೂರು ಪದ್ಧತಿಗಳಲ್ಲಿ ಕಟ್ತೀವಿ. ಒಂದು ಇಂಗ್ಲಿಷಿನ ಆಯಾಕಾರ, ಒಂದನೇದು ಇಂಗ್ಲಿಷ್ನ ಆಯಾಕಾರ. ಎರಡನೇದೇನಪ್ಪಾ ಅಂದ್ರೆ ಯು ಆಕಾರ ಏನಪ್ಪಾ ಅಂದ್ರೆ ಬಹಳಷ್ಟು ಏನಪ್ಪಾ ಅಂದ್ರೆ ಮಿಲಿಟರಿದವರೇ ಉಪಯೋಗಿಸ್ತಾರೆ. ಯಾಕಂದ್ರೆ ಮಿಲಿಟರಿದವ್ರು ಏನಪ್ಪಾ ಅಂದ್ರೆ ಯುದ್ಧವನ್ನು ಮಾಡುವಾಗ ಎಲ್ಲಿ ಯುದ್ಧವನ್ನು ಗೆಲ್ತಾರೆ, ದೊಡ್ಡ ದೊಡ್ಡ ಕಂಬಗಳನ್ನು ಐನೂರು ಮೀಟರು, ನಾನೂರು ಮೀಟರು, ಮುನ್ನೂರು ಮೀಟರ್ ಏನಪ್ಪಾ ಅಂದ್ರೆ ದೊಡ್ಡ ಧ್ವಜಗಳನ್ನು, ಹಿಂಗ ಹತ್ತು ಫೀಟ್ ಇದ್ರೆ ಹಿಂಗ ಮೂವತ್ತು ಫೀಟ್ ಇರ್ತದೆ. ಅಂತ ಧ್ವಜಗಳು ಏನಪ್ಪಾ ಅಂದ್ರೆ ಎಸ್ ಆಕಾರ ಕಟ್ಟಿ ಆ ಧ್ವಜಗಳನ್ನು ಹಾರಿಸ್ತಾರೆ. ಆದ್ರೆ ಆ ಮಾಹಿತಿ ನಮಗೆ ಇರಲಿ ಅಷ್ಟೇ. ನಾವೆಲ್ಲ ಯೂಸ್ ಮಾಡೋದು ಯಾವ್ದಪ್ಪ ಜಾಸ್ತಿ ಅಂದ್ರೆ ಐ ಮತ್ತು ಯು, ಸರಿನಾ? ಇವೆರಡು ನೋಡೋಣ ಹೆಂಗ್ ಕಟ್ತೀವಿ ಅಂತ ಅನ್ನೋದು. ಕಟ್ಬೇಕಾದ್ರೂ ಕೂಡ ಸರಳವಾಗಿ ಕಟ್ಟಬೇಕು, ಅದನ್ನು ಬಿಚ್ಚಬೇಕಾದ್ರೂ ಸರಳವಾಗಿ ಉಚ್ಚ ಬಿಚ್ಚಬೇಕು, ಸರಿನಾ? ಆಮೇಲೆ ಕಂಬಕ್ಕೆ ಏನಪ್ಪಾ ಅಂದ್ರೆ ಬಿಳಿ ಬಣ್ಣನೇ ಹಚ್ಚಬೇಕು. ಪೋಲಿಗೆ ಕೂಡ ಬಿಳಿ ಬಣ್ಣ, ಕಟ್ಟೆಗೆ ಕೂಡ ಬಿಳಿ ಬಣ್ಣನೇ. ಮತ್ತೆ ಅದಕ್ಕೇನಪ್ಪಾ ಅಂದ್ರೆ ತುತ್ತ ತುದಿಯಲ್ಲಿ ಒಂದು ರಿಂಗ್ ಇರ್ತದೆ. ಆ ರಿಂಗಿನಲ್ಲಿ ಏನಂದ್ರೆ ನಾವು ಡಬಲ್ ಹಾಕ್ತೀವಿ. ಆ ಹಗ್ಗ ಹಾಕ್ಬೇಕಾದ್ರೂ ಕೂಡ ಇಪ್ಪತ್ತಾರು ಜನವರಿ ಬಂದ್ರೆ ಒಂದ್ ದಿನ ಮೊದಲೇ ಹಗ್ಗ ಹಾಕ್ಬೇಕು. ಹಗ್ಗ ಅಂದ್ರೆ ಏನು, ಇದು ಸುತ್ತಲೇ ಹಾಕಿಟ್ರೆ ಸಾಕು. ಯಾಕಂದ್ರೆ ಅವತ್ತಿನ ದಿನ ಅವಸರ ಆಗ್ತದೆ, ಟೈಮ್ ಇರ್ತದೆ. ಅವತ್ತೇ ಬಂದೇನಪ್ಪ ಅಂದ್ರೆ ಮಕ್ಕಳಿಗೆ ಯಾರಿಗೇನ ಏರ್ಸಿದೀವಿ ಏನೇ ಮಾಡಿದ್ವಿ ಅಂದ್ರೆ ಅಲ್ಲಿ ಹೋಗಿ ಗಡ್ಬಡಿ ಹಿಂಗ ಹಾಕ್ ಹಂಗ. ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಏನಾರ ರೌಂಡ್ ಆಕಾರವಾಗಿ ಕಟ್ಟಿಬಿಟ್ರೆ ನಡೀತದೆ. ಇಲ್ಲ ಮೂರು ಸ್ಟೆಪ್ನಲ್ಲಿ ಕೂಡ ಕಟ್ತೀವಿ, ಸರಿನಾ? ಮೇನ್ ಕಟ್ಟೋದು ಇದೆ, ಮೇನ್ ಒಯ್ಯೋದು ಇದೆ ಮೇಲ್ಗಡೆ, ಸರಿನಾ? ಇದ್ರಾಗ ಯಾರನ್ನೊಬ್ರು ಬರ್ರಿ ಇಲ್ಲಿ, ಬರ ಪಟ್ಟ ಬಾ, ಬಾ ಅಂದಾಗ ಬರ ಬರ ಬರ. ಬಾ ಜೋರ ಜಗ್ ಬರ, ಧ್ವಜವಂದನೆ ಮಾಡು, ಜಗ್ ಜೋರ. ಎಸ್ ಬಂತಾ? ಎಸ್. ಏನ್ ಮಾಡ್ಬೇಕು? ಏನ್ ಮಾಡ್ಬೇಕ? ಬೇಕಲ್ಲ. ಹಾ, ಮತ್ತೆ ಮಾಡಿದ್ರೆ ಹಾ ಹೇಳ್ಬೇಕಾ? ಅಪೋಸಿಟ್ ನದಿ ಇದು ಹೇಳಿದ್ವೆ, ರೈಟ್ ಆಯ್ತಾ? ಇದಕ್ಕ ಸ್ವಲ್ಪ ಹಿಂಗ್ ಮಾಡ್ಬೇಕು, ಸರಿನಾ? ಬಂತಾ? ಈಗ ಏನದ ಪೂರಾ ಮೇಲ್ಗಡೆ. ಇದ್ರಾಗ ಯಾರು ಹುಡುಗಿಯರೊಬ್ರು ಬರಮ್ಮ, ಪಟ್ನ ಯಾರು ಬರ ಬರ್ಬೇಕು, ಬಾ ಪಟ್ನ ಬಾ ಬಾ. ಜೋರಾಗಿ ಜಗ್ ಬಿಡ, ಹಂಗ ಆ ಕಡೆ ಮುಖ ಮಾಡಕ್ ಜಗ್ ಜಗ್ಗ ಜಗ್ಗ. ಎಸ್.
ಹಾ, ಇವು ಅಂದ್ರೆ ಏನಂದ್ರೆ ಎರಡು ಸೇರಿಸ್ಬೇಕು. ನೋಡಿ, ಎರಡು ಮ್ಯಾಲ ಹೋಗ್ತಾವ, ಹೌದಲ್ವಾ? ಇವೆರಡು ಮ್ಯಾಲ ಹೋದಾಗ ಇವೆರಡು ಮ್ಯಾಲ ಹೋಗ್ತಾವ. ಮ್ಯಾಲ ಹೋದಾಗ ಇಲ್ಲಿ ಏನ್ ಮಾಡ್ಬೇಕು, ನಮ್ಗೆ ಏನ್ ಕಿವಿ ಕಟ್ಟಿರ್ತೀವಲ್ಲ ಈ ಹಗ್ಗವನ್ನು ನೋಡ್ಬೇಕು ಕರೆಕ್ಟ್ ಆಗಿ. ನೋಡ್ಕೊಂಡು ಹಿಂಗ್ ಉಲ್ಟಾ ತರ್ಬೇಕು. ಹಿಂಗ ತಂದು ಸೇಮ್ ಇದು ಹೆಂಗ್ ಎರಡು ರೌಂಡ್ ಹಾಕಿದ್ವಿ ಅದೇ ತರ ಎರಡು ರೌಂಡ್ ಹಾಕ್ಬೇಕು. ಹಾಕಿದ್ವಿ. ಇಲ್ಲಿ ಕೂಡ ಅದು ಕೆಳಗಡೆ ಪ್ಲಸ್ ಮಾಡ್ಕೋಬೇಕು. ಇದು ಅಪೋಸಿಟ್ ಆಗಿ ಕರೆಕ್ಟ್ ಆಗಿ ಎಳ್ಕೋಬೇಕು. ಏನಪ್ಪಾ ಅಂದ್ರೆ ಮತ್ತೆ ಇಲ್ಲಿ ಏನಪ್ಪಾ ಅಂದ್ರೆ ಕೇಸರಿ ಕಟ್ಟಿದ ಮ್ಯಾಲ ಹೋಗ್ತಾ ಇದೆಯಲ್ಲ ಅಂತ ನೋಡ್ಕೋಬೇಕು ಕನ್ಫರ್ಮ್ ಆಗಿ. ಯಾಕಂದ್ರೆ ಎರಡು ಮ್ಯಾಲೆ ಹೋಗಿರ್ತಾವ ಹಗ್ಗ, ಹೌದಲ್ವಾ? ಏನಪ್ಪಾ ಅಂದ್ರೆ ಕೇಸರಿ ಮ್ಯಾಲ ಹೊಂಟಿದೆ ಇಲ್ಲ ಅಂತ ನೋಡ್ಕೊಂಡು ಆಮೇಲೆ ಕಟ್ಟ ಹಾಕ್ಬೋದಲ್ಲ. ಮತ್ತೊಬ್ಬರು ಅಲ್ಲಿಂದ ಯಾರನ್ನ ಒಬ್ರು ಬರ ಬರಪ್ಪ ಬಾ ಬಾ ಬಾ. ಬಾ. ಆರಾಮ್ ನೋಡ್ಬಾ, ಗೆಸ್ಟ್ ಇದ್ದಂಗೆ ಈಗ. ಹಾ, ಜೋರ್ ಜೋರ್.
ಏ
Yes.
Sir.
ನೀವು
ಆಯ್ತಪ್ಪ. ಒಂದ್ ಎರಡು ಅಂತಂದ್ರ ನೋಡ ಹಿಂಗೆ ಹಿಂಗೆ ತಗೊಂಡು ಹಿಂಗೆ ಎರಡು ಸುತ್ತಿ, ಆಮೇಲೆ ಎರಡು ಸುತ್ತಿ ಹಿಂಗೆ ಎರಡು ಸುತ್ತಿ ಎರಡು ಸುತ್ತಿ ಹಿಂಗೆ ತಗೊಂಡು ಮಾಡ್ತಾನೆ. ಆಮೇಲೆ ಈ ಕಡೆ ಜೋಡಿಸ್ತಾನೆ.
ಬನ್ನಿರಿ ಬನ್ನಿರಿ ಸೋದರರೇ, ಬನ್ನಿರಿ ಬನ್ನಿರಿ ಸೋದರಿಯರೇ, ಬನ್ನಿರಿ ಬನ್ನಿರಿ ಸೋದರಿಯರೇ, ಶಾಲೆಗೆ ಹೋಗೋಣ, ಓದಲು ಬರೆಯಲು ಕಲಿಯೋಣ,
ಓದಲು ಬರೆಯಲು ಕಲಿಯೋಣ.
ಶಾಲೆಗೆ ಹೋಗೋಣ.